ನನಗೆ ಹೋದ್ ಸಾರಿ ನಾಲ್ಕು ಸಾವಿರದ ಆರ್ನೂರು ಲೀಡ್ ಕೊಟ್ಟಿರಿ ನೀವು, ಹೌದಲ್ಲಪ್ಪ? ಈ ಸಾರಿ ಎಷ್ಟು ಕೊಡ್ಬೇಕು ನೀವು? ಕನಿಷ್ಠ ಅಂದ್ರೆ ಬಲಕುಂದಿ ಜಿಲ್ಲಾ ಪಂಚಾಯತಿಗೆ ನಾನು ನೀವು ಸೇರಿರುವಂತ ಎಲ್ಲ ಇಲ್ಲಿ ಕಡಿಮೆ ಸೇರಿ ಅಂತ ತಿಳ್ಕೊಬೇಡ್ರಿ, ನೀವೇನ್ ಕಡಿಮೆ ಅಲ್ಲ. ಅವ್ರಿಗೆ ಹೆಸರು ಉಳಿಸೋರು ನೀವು. ನೀವು ಒಬ್ಬೊಬ್ರು ಅದಿರಲ್ಲ, ಮನಸ್ಸು ಮಾಡಿದ್ರ ಏನ ನೂರ್ ನೂರು ಓಟ್ ಹಾಕ್ಸುವಂತ ಶಕ್ತಿ ಆಲ್ರೆಡಿ ಕೊಟ್ಟಿರಿ ನೀವು. ನೂರ್ ನೂರು ಓಟ್ ನೀವೆಲ್ಲ ಬಂದಿರಲ್ಲ, ಒಬ್ಬೊಬ್ಬರು ಒಂದೊಂದು ನೂರ್ ನೂರು ಓಟ್ ಹಾಕಿಸ್ರಿ. ಕನಿಷ್ಠ ಹತ್ತು ಸಾವಿರ ಲೀಡನ್ನ ನಾನು ಬಲಕುಂದಿಗೆ ಜಿಲ್ಲಾ ಪಂಚಾಯತ್ ಅಂತ ತಾವು ಕೊಡ್ಬೇಕು. ಏನ್ ಕೊಡ್ತಿರಲ್ಲ? ಆಶೀರ್ವಾದ ಮಾಡ್ತಿರಲ್ಲ ಸಂಯುಕ್ತ ಪಾಟೀಲ್ ಅವರಿಗೆ? ನೀವು ಇನ್ನು ಕೇವಲ ನಾಲ್ಕ ದಿವಸ ಉಳಿದೈತಿ, ಆರು ದಿವಸ ಅಲ್ಲ, ನಾಲ್ಕ ದಿವಸ. ಇವತ್ತು ಎರಡನೇ ತಾರೀಕು, ಐದನೇ ತಾರೀಕಿಗೆ ಮುಗೀತು ಅಂದ್ರೆ ಏಳನೇ ತಾರೀಕಿಗೆ ವೋಟಿಂಗ್ ಬೆಳಿಗ್ಗೆ. ಅದಕ್ಕೆ ತಾವೆಲ್ಲ ಏನ್ ಇವತ್ತು ಕೆಲಸ ಮಾಡ್ಬೇಕು ಹೇಳ್ರಿ? ನೀವೇನೇ ನಿಮ್ಮ ಊರಾಗ ಕೂತ್ ಬಿಡ್ರಿ, ಎಲ್ಲಿ ಅಡ್ಡಾಡಿ ದೊಡ್ಡ ಭಾಷಣ ಹೊಡಿಯೋದು ಮಾತಾಡೋದು ಅವಶ್ಯಕತೆ ಇಲ್ಲ. ನಿಮ್ ನಿಮ್ ಊರಾಗ ನಿಮ್ ನಿಮ್ ಬೂತ್ ಭದ್ರ ಮಾಡ್ಕೊಂಡ್ಬಿಡ್ರಿ. ಹೋದ್ ಸರಿ ಹೆಂಗ್ ಮಾಡಿದ್ರಿ ಓಟ? ಪಟ ಪಟ ಮುಂಜಾನೆ ಎಲ್ಲ ಹೆಣ್ಮಕ್ಳು ಹಾಕ್ಸ್ರಿ, ಹುಡುಗರು ಹಾಕಿಸ್ರಿ, ಹಿರಿಯರು ಹಾಕಿ ಕೂತ್ ಬಿಡ್ರಿ. ಮಧ್ಯಾಹ್ನ ಹನ್ನೆರಡು ಹನ್ನೆರಡು ಹೋಗಿ ಎಲ್ಲ ಓಟ್ ಮುಗಿಸಿ. ಹಾ, ಮುಂದೆ ಏನೈತಲ್ಲ, ಎ ಬಿ ಸಿ ಮಾಡಿದ್ವಲ್ಲ, ಸಿ ಅಂತೂ ಡಮ್ ಬಂದೈತಿ, ಫುಟ್ಬಾಲ್ ಇಲ್ಲ ಈಗ. ಬಿ ಒಂದ ಐತಿ, ಸಿ ಬಂದಿತ್ತು, ಸಿ ಬಂದಿತ್ತು. ಗುಪ್ತ ಮತದಾನ ಮಾಡ್ತಾರಂತ ಅವ್ರ ಮಂದಿ. ಏನ್ ಮತ್ತೆ ಈ ಸುಸಿ ಜಗತ್ನಾಗ ಬಹಿರಂಗ ಐತೆ ತೆರೆದು ಮಾಡ್ತಾರ ನೀವು? ಎಲ್ಲಾರು ಈಗ ಹೊರಗಿಟ್ಟು ಮಾಡಿದ್ರ ಇಲ್ಲ, ಎಲ್ಲ ಒಳಗ ಮಾಡೋದು ಅದು ಓಟ್. ಹಾ, ಹೌದಲ್ಲ? ಹಾ, ಗುಪ್ತ ಮತದಾನ ಮಾಡಿಸ್ಬೇಕಂತ ಅವ್ರ ಮಂದಿ ಇದ್ರ ಮಂದಿ. ಅವ ಒಂದೆರಡು ಚುಲಿ ನಾಯಿ ಕೂತಿರ್ತಾವ ಮಗ್ಗಲ. ಅವ ಕೇಳ, ಹೊರನವ್ರು ಕರ್ಕೊಂಡ್ ಬಂದಿರಲ್ರಿ ಅಂತ. ಅಖಂಡ ಬಿಜಾಪುರದಾಗ ಹುಟ್ಟಿದವನು ನೀನು, ನಿಮ್ಮಂತನ್ನು ಹೊರನೇಕೆಲ್ಲ ನಮ್ಮ ತಂಗಿ. ಅಖಂಡ ಬಿಜಾಪುರ ಜಿಲ್ಲೆ, ನಮ್ಮ ಬಾಗಲಕೋಟೆ ಬಿಜಾಪುರ ಸೇರಿ. ನೀ ಎದ್ರಾಗ ಹುಟ್ಟಿದ್ದು? ಹ, ಇವ ಯಾವ್ದು ಎಲ್ಲಿ ಹುಟ್ಟ್ಯಾನಪ್ಪ? ಜುಲಿ ನಾಯಿ. ಹ, ಜುಲಿ ನಾಯಿ ಬಾಳ ಬಾಳ ಬಚ್ಚ ಅಲ್ಲೇನಕತ್ತಲ್ಲ ಮತ್ತೆ ಇನ್ನ ಒಂಬತ್ತು ತಿಂಗಳಾಗೈತೆ ಅಂತ ಹೇಳೋದು. ಬೇಡ, ಹಂಗೆಲ್ಲ ಮಾಡ್ಬಾರ್ದು. ಹ, ಗುಪ್ತ ಮತದಾನ ಹಾಕ್ಬೇಕಂತ ಅವ್ರಿಗೆ. ಅಂದ್ರೆ ಯಾರು ಕರೆದೇ ಇಲ್ಲ ಅವ್ರ. ಯಾರು ಕರೀತಾರೆ? ಏನ್ ಕಾಂಗ್ರೆಸ್ ತೆರಿಗೆ ಕಟ್ಟದ ಇವ್ರು ಕರೆಯಕ? ಅವ್ರಿಬ್ರು ಓಟ್ ತಗೊಂಡ್ರು ಮ್ಯಾಗೂ ನಾನು ಓಟ್ ತಗೊಂಡು ಗೆದ್ದಿ. ಏನ್ ಇಬ್ರು ಕೂಡಿಸಿದ್ರ ಒಂದ್ಸಲ ಹೇಳಕ್ ಹೋದವ, ನಾನು ಅವರ ಮತಗಳನ್ನ ಸೇರಿಸಿದ್ರ ನಾವೈತಿದ್ದಂಗೆ ಅಂದ. ಇಬ್ರು ತೆಗೆದು ನೋಡ್ರಪ್ಪ ಒಂದ್ ಬಿಟ್ಟು ಅಂದ. ನಲ್ವತ್ಮೂರು ಒಂದು ಮೂವ ಮೂವತ್ಮೂರು ಎಷ್ಟಾತು?
ಆ ಮತ್ ನಮ್ಮ ಎಷ್ಟು ಓಟ್ ಅದಾವಪ್ಪ? ಏಟಿ. ಮತ್ತ ಆತಿಲ್ಲ, ಇಬ್ರು ಓಟ್ ತಗೊಂಡ್ರು ಅರ್ಥ ಐತಿ, ನಾನೇ ಗೆಲ್ತೀನಿ. ಮತ್ತ ಇಬ್ರು ಕೂಡ ಓಟ್ ಎಣಿಸಿದ್ರ ಇಬ್ರು ಕೂಡ ಎಣಿಸ್ಬಿಡ್ರಿ ಹೋದೆ ತಾಯಿ. ಯಾಕಂದ್ರೆ ಹೇಳಿದ್ದು ಬಿ ಟೀಮ್ ಅಂತ ಹೇಳಿ. ಅದಕ್ಕೆ ದಯವಿಟ್ಟು ತಾವೆಲ್ಲ ಇವತ್ತು ಬಹಳ ಬದ್ಧತೆಯಿಂದ, ಇವತ್ತು ನನ್ನ ಮತಕ್ಷೇತ್ರದಲ್ಲಿ ನನ್ನ ಸೋದರಿ ಸಂಯುಕ್ತ ಪಾಟೀಲ್ ಮಾತು ಕೊಟ್ಟಿನಿ. ನನಗೆ ಮೂವತ್ತು ಸಾವಿರದ ಏಳರಿಂದ ನೀವೆಲ್ಲರೂ ಆಶೀರ್ವಾದ ಮಾಡಿದ್ರಿ. ಆ ನಾಲ್ಕು ಸಾವಿರದ ಆರ್ನೂರು ಓಟ್ ಜಾಸ್ತಿ ಮಾಡಿದ್ರಿ. ಈಗ ನೀವು ಹತ್ತು ಸಾವಿರ ಮಾಡಿದ್ರೆ ನಾನು ಹತ್ತು ಸಾವಿರ ಇನ್ನ ಜಾಸ್ತಿ ಲೀಡ್ ಕೊಡ್ಬೇಕು, ಹೌದಲ್ಲ? ನಿಮ್ಮ್ಯಾಗ ವಿಶ್ವಾಸ ಇಟ್ಟು ನಾನು ಕೇವಲ ಇವತ್ತು ಒಂದೊಂದು ಜಿಲ್ಲಾ ಪಂಚಾಯತಿಗೆ ಕನಿಷ್ಠ ಒಂದು ಎರಡೆರಡು ಸಾವಿರ ಜಾಸ್ತಿ ಮಾಡಿದ್ರೆ ಅಂದ್ರೆ ನನಗೆ ಇಡೀ ತಾಲೂಕಿನಾಗ ಹತ್ತು ಸಾವಿರ ಆಗುತ್ತೆ, ಹೌದಲ್ಲ? ಆಗತ್ತಾ? ಅದಕ್ಕೆ ನೀವು ಎರಡೆರಡು ಸಾವಿರ, ನಾನು ನೀವು ಒಂದ್ ಎರಡ್ ಸಾವಿರ ಜಾಸ್ತಿ ಮಾಡ್ರಿ, ನಮಗ ಒಂದು ಕಂದಗಲ್ ಅವ್ರು ಜಾಸ್ತಿ ಮಾಡ್ತಾರ, ಇನ್ ದನ್ನೂರವ್ರು ಜಾಸ್ತಿ ಮಾಡ್ತಾರ. ಇದಕ್ಕಲ್ಲೂ ಈ ಸಾರಿ ನಮ್ಮ ಪರವಾಗಿದೆ, ಖಂಡಿತವಾಗಿ ನಮ್ಮ ಪರವಾಗಿದೆ. ಯಾಕಂದ್ರೆ ಬೇಸತ್ತು ಹೋಗ್ಬಿಟ್ರೆ ನೇಕಾರರು, ಬಡವರು ಏನೂ ಮಾಡ್ಲಿಲ್ಲ. ಯಾಕಂದ್ರೆ ನಾವು ಏನ್ ಮಾತನ್ನು ಕೊಟ್ಟಿದ್ವಿ, ನಾವು ಈ ತಾಲೂಕಿನಾಗ ಏನ್ ಮಾತು ಕೊಟ್ಟಿದ್ವಿ ಅದನ್ನು ಉಳಿಸ್ಕೊಂಡ್ವಿ. ಇವತ್ತು ನಮ್ಮ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯನವರು ಏನ್ ಮಾತು ಕೊಟ್ಟಿದ್ರು, ಐದು ಗ್ಯಾರಂಟಿಗಳನ್ನು ಕೊಟ್ಟಿವಲ್ಲಪ್ಪ, ಕೊಟ್ಟಿವಿಲ್ಲ ಐದು ಗ್ಯಾರಂಟಿ. ಈಗ ಮತ್ತೆ ಐದು ಗ್ಯಾರಂಟಿ ಬೇಕಲ್ಲ, ಕೇಂದ್ರ ಸರ್ಕಾರದ ಐದು ಗ್ಯಾರಂಟಿ ಬಂದವು, ಅವ್ರು ಕೊಡ್ತೀವಿ. ಅದ್ರಾಗ ಮಹಿಳೆಯರಿಗೆ ಬಂಪರ್ ಐತವ ನಿಮ್ಗ ತಾಯಿಂದ್ರಿಗೆ. ನೋಡ್ರಿ, ನಿಮ್ಗೆ ಒಂದ್ ತಿಂಗಳಿಗೆ ಹತ್ತುವರೆ ಸಾವಿರ ರೂಪಾಯಿ ನೋಡ್ರಪ್ಪ, ನೀವು ಹುಷಾರು, ಏನು ಅನ್ನಕ್ ಹೋಗ್ಬೇಡ್ರಿ ಅವ್ರಿಗೆ. ಮತ್ತೆ ನಿಮ್ಗೆ ಆಗಾಗ ಯಾವಾಗ ಖರ್ಚಿಗೆ ಪರ್ಚಿಗೆ ರೊಕ್ಕ ಬೇಕಾದ್ರೆ ಕೊಡ್ತಿರ್ತಾರೆ, ಹೌದಲ್ಲ? ಮತ್ತೆ ಅವ್ರ ಹತ್ರ ಕೇಳ್ಬೇಕಲ್ಲ ನೀವೀಗ. ಹಾ, ಒಂದು ಕಾಲ ನಿಮ್ದಿತ್ತು, ಒಂದು ಕಾಲ ಅವ್ರದ್ದು ಚಲೋ ಆಗೈತಿ, ಅದು ಸಿದ್ದರಾಮಯ್ಯ ಅವ್ರ ಕಾಲದಾಗ. ಅದಕ್ಕೆ ದಯವಿಟ್ಟು ಸ್ವಲ್ಪ ಗೌರವ ಇದ್ರೆ ನಡ್ಕೊಳ್ರಿ ಹೆಣ್ಮಕ್ಳಿಗೆ. ಹಾ, ಯಾಕಂದ್ರೆ ಚಾವಿ ಅವ್ರ ಕೈಯಾಗ ಐತಿ, ಅಕೌಂಟ್ ಅವ್ರ ಕೈಯಾಗ ಐತಿ, ರೊಕ್ಕ ಅವ್ರು ಬರುತ್ತೆ. ಅದಕ್ಕೆ ನೋಡ್ರಿ, ಎಂಟೂವರೆ ಸಾವಿರ ರೂಪಾಯಿ ಇವತ್ತು ಸನ್ಮಾನ್ಯ ನಮ್ಮ ರಾಹುಲ್ ಗಾಂಧಿ ಅವರು ಮತ್ತು ನಮ್ಮ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಇಪ್ಪತ್ತೈದು ಗ್ಯಾರಂಟಿಗಳನ್ನು ಕೊಟ್ಟಾರೆ. ಆದ್ರೆ ಪ್ರಮುಖವಾಗಿ ಐದು ಗ್ಯಾರಂಟಿಗಳನ್ನ, ಅದು ಮಹಿಳಾ ನ್ಯಾಯ, ಇವತ್ತು ಯುವ ನ್ಯಾಯ, ರೈತ ನ್ಯಾಯ. ಇವತ್ತು ರೈತರಿಗೆ ಇವತ್ತು ಒಂದ್ ದಿವಸ ನರೇಂದ್ರ ಮೋದಿ ಹೇಳಿದ್ನಲ್ಲ, ಸಾಲ ಮನ್ನಾ ಮಾಡ್ತೀನಿ ಅಂತ ಹೇಳಿ ಎಲ್ಲರೂ ಹೇಳಿದ್ನಲ್ಲಪ್ಪ, ಇಷ್ಟು ಕಷ್ಟದಾಗದೀವಿ ನಾವು, ನಮಗ್ ಕೊಡ್ಬೇಕಾಗಿರೋಂಥ ಪಾಲ್ ಕೊಡ್ಲಿಲ್ಲ.
ನಾವು ಸುಪ್ರೀಂ ಕೋರ್ಟ್ ಹೋಗಿ ತಗೊಂಡ್ಬಂದೀವಿ ಈಗ ರೊಕ್ಕ, ನಿಮಗೆ ಪರಿಹಾರ ಕೊಡಿಸ್ಬೇಕು ಅಂತೇಳಿ. ಅದು ಅರ್ಧ ಮುರ್ಧ ಕೊಟ್ರ ಮೂರ ಸಾವಿರ ಕೋಟಿ ಕೊಟ್ರ ಹದಿನೆಂಟು ಸಾವಿರ ಕೋಟಿ ರೂಪಾಯಿದಾಗ ಇನ್ನ ಹದಿನೈದು ಸಾವಿರ ಕೋಟಿ ರೂಪಾಯಿ ಕೊಡ್ಬೇಕು. ಅದು ಕೋರ್ಟ್ಗೆ ಹೋದ್ಮೇಲೆ ಬಿಡುಗಡೆ ಮಾಡ್ಯಾರ. ಇವ್ರಿಗೆ ನಾಚಿಕಿಲ್ಲ, ಮಾನ ಇಲ್ಲ, ಮರ್ಯಾದೆ ಇಲ್ಲ. ಕರ್ನಾಟಕ ರಾಜ್ಯಕ್ಕೆ ಬಂದು ಯಾವ ಮಕ ಇಟ್ಕೊಂಡು ರೈತರಿಗೆ ಅನ್ಯಾಯ ಮಾಡಿ ನರೇಂದ್ರ ಮೋದಿ ಓಟ್ ಕೇಳ್ತಾನೆ ಹೇಳ್ರಿ. ಏನ್ ರೈತರಿಗೆ ಒಂದ್ ರೂಪಾಯಿ ಪರಿಹಾರ ಕೊಟ್ರ? ಕೊಟ್ರನ್ರಿ ಕೇಂದ್ರ ಸರ್ಕಾರದವರು? ರಾಜ್ಯ ಸರ್ಕಾರದವರು ನಮ್ಮ ಸಿದ್ದರಾಮಯ್ಯ ಸಾಹೇಬರು ಇವತ್ತು ರೈತರಿಗೆ ಎರಡು ಸಾವಿರ ರೂಪಾಯಿ ಪರಿಹಾರವನ್ನು ಕೊಟ್ರು. ಕೊಟ್ರಿಲ್ಲ? ಬಂದಾಗಲೇ ಎರಡ್ ಸಾವಿರ ರೂಪಾಯಿ ಇವ್ರು ಯಾಕೆ ಕೊಡಕ್ಕಾಗಿಲ್ಲಪ್ಪ? ಈಗ ಬಂದು ಓಟ್ ಕೇಳ್ತಾರ, ಮತ್ತೆ ಮಾತಾಡ್ತಾರ. ಕಾಂಗ್ರೆಸ್ನವ್ರ ಅಧಿಕಾರಕ್ಕೆ ಬಂದ್ರೆ ತಾಳಿ ಕಿತ್ಕೊಂತಾರ, ನಿಮ್ಮ ಆಸ್ತಿ ಮಾರಿಸ್ತಾರ, ಇವೆಲ್ಲ ಮಾತಾಡುವಂತ ಮಾತ ಒಬ್ಬ ಪ್ರಧಾನಿ ಅವ್ರಿಗೆ ಐತೆ ಏನಾದ್ರು ಗಣ ಗೌರವ? ಅದಕ್ಕೆ ಇವತ್ತು ನಾವು ಹೇಳ್ತಾ ಇದ್ದೀವಿ, ನಮ್ಮ ಸರ್ಕಾರ ಈ ಬಾರಿ ಕಾಂಗ್ರೆಸ್ ಸರ್ಕಾರ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದ್ರೆ ಈ ದೇಶದ ರೈತರ ಸಾಲ ಬಡ್ಡಿಯನ್ನು ನಾವು ಮನ್ನಾ ಮಾಡ್ತೀವಿ ಅನ್ನೋ ಮಾತನ್ನು ಇವತ್ತು ನಾವು ಗಟ್ಟಿಯಾಗಿ ಹೇಳ್ತೀವಿ. ಪಂಚಾಯತಿ ಸದಸ್ಯರಿಗೆ, ಕಾರ್ಯಕರ್ತರಿಗೆ ವಿನಂತಿ ಮಾಡ್ಕೋತೀನಿ, ತಾವು ಮನೆ ಮನೆಗೆ ಹೋಗಿ ಮುಟ್ಟಿಸ್ಬೇಕು. ಈ ಕಾರ್ಡು ಮುಟ್ಟಿಸ್ತೀರಾ? ಮನೆಗೆ ಹೋಗಿ ಮುಟ್ಟಿಸಿ ಅವರ ಹೆಸರು, ವಿಳಾಸವನ್ನ, ಫೋನ್ ನಂಬರ್ ಅನ್ನ ಬರ್ಕೊಂಡು, ಕಳೆದ ಬಾರಿ ನಾವು ಗ್ಯಾರಂಟಿ ಕಾರ್ಡ್ ಕೊಟ್ಟ ಮಾಡಿದ್ರಲ್ಲ, ಅದೇ ರೀತಿ ಎಲ್ಲರಿಗೂ ಗ್ಯಾರಂಟಿ ಕಾರ್ಡ್ ಅನ್ನ ಕೊಟ್ಟು ಮುಟ್ಟಿಸಿ ಇವತ್ತು ಮತವನ್ನ ಅವರಿಗೆ ಕೇಳಬೇಕು. ಈಗಾಗಲೇ ನಾವು ರಾಜ್ಯದಲ್ಲಿ ಐದು ಗ್ಯಾರಂಟಿ ಕೊಟ್ಟಿವಿ. ಜನರಲ್ಲಿ ವಿಶ್ವಾಸ ಐತಿ, ನಾವು ಮಾಡೇ ಮಾಡ್ತೀವಿ ಅನ್ನೋದು ಭರವಸೆ ಐತಿ. ಪಾಪ ಹತ್ತ ಎಲ್ಲ ಕಡೆಗೂ ಇವತ್ತು ನಾವು ಪ್ರಚಾರಕ್ಕೆ ಹೋದಲ್ಲಿ ನೋಡ್ತೀವಿ, ಎಷ್ಟೊಂದು ಮಹಿಳೆಯರು ಇವತ್ತು ಹೊರಗೆ ಬರಾಕತ್ತಾರ. ಮಹಿಳೆಯರು ಇಷ್ಟು ಜನ ಎಂದೂ ಬರ್ತಿದ್ದಿಲ್ಲ. ಯಾಕೆ ಬರಾಕತ್ತಾರ ಅಂದ್ರೆ ಮಹಿಳೆಯರಿಗೆ ಇವತ್ತು ಕಾಂಗ್ರೆಸ್ ಪಕ್ಷ ಇವತ್ತು ಯಜಮಾನಿ ಸ್ಥಾನವನ್ನ ಇವತ್ತು ಸಿದ್ದರಾಮಯ್ಯ ಅವರು ಕೊಟ್ಟಿದ್ದಾರೆ. ನೀವು ಇವತ್ತು ಯಜಮಾನಿ, ಒಬ್ಬ ಮನೆ ಯಜಮಾನಿ ಅನ್ನೋ ಕಾರಣಕ್ಕೆ ಇವತ್ತು ತಾಯಿಯಂದಿರು ಆಸಕ್ತಿಯಿಂದ ಇವತ್ತು ಹೊರಗೆ ಬಂದು ಧೈರ್ಯದಿಂದ ಇವತ್ತು ಮಾತಾಡುವಂತ ಹಕ್ಕನ್ನ ಇವತ್ತು ಪಡೆದಿದ್ದೀರಿ. ಆದ ಕಾರಣ ತಾವೆಲ್ಲರೂ ಕೂಡ ತಾಯಿಯಂದಿರು ಹೆಚ್ಚಿನ ಮತವನ್ನು ನಮ್ಮ ಜಿಲ್ಲೆಯಲ್ಲಿ ಮಳೆ ಮಹಿಳೆಯರದ, ಅದಕ್ಕೆ ಹೆಚ್ಚಿನ ತಾಯಿಯಂದಿರು ಇವತ್ತು ಈ ಯೋಜನೆಯನ್ನ ಲಾಭ ಪಡಿಬೇಕಂದ್ರೆ ತಾವೆಲ್ಲರೂ ಈ ಗ್ಯಾರಂಟಿ ಕಾರ್ಡ್ ಅನ್ನ ಪಡಿಬೇಕು ಅಂತ ಹೇಳಿ ಹೇಳ್ತಾ ನಮ್ಮ ಕಾರ್ಯಕರ್ತರಲ್ಲಿ ವಿನಂತಿ ಮಾಡ್ಕೋತೇನೆ. ಕೇವಲ ನಾಲ್ಕು ದಿವಸ, ಏಳನೇ ತಾರೀಕಿಗೆ ನೀವು ಏನ್ ಮಾಡಬೇಕು? ಈಗಾಗಲೇ ನಮ್ಮ ಬೂತ್ ಅಧ್ಯಕ್ಷರಿಗೆ, ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರಿಗೆ ಸಲಹೆಗಳನ್ನು ನೀಡಿ ಆ ರೀತಿಯೊಳಗೆ ತಾವು ಕೆಲಸ ಮಾಡಿ ಇವತ್ತು ಏಳನೇ ತಾರೀಕಿಗೆ ನಮ್ಮ ಸಂಯುಕ್ತ ಪಾಟೀಲ್ ಅವರಿಗೆ ಅತ್ಯಂತ ಹೆಚ್ಚಿನ ಮತವನ್ನು ಕೊಟ್ಟು ಆಶೀರ್ವಾದ ಮಾಡಬೇಕು ಅಂತ ಹೇಳಿ ವಿನಂತಿ.